ಎರಡು ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ ಉದಯ ಪಬ್ಲಿಕ್ ಶಾಲೆಯ ಮುಖ್ಯಸ್ಥ ನಾರಾಯಣ. ಡಿಮ್ಯಾಂಡಪ್ಪ ಡಿಮ್ಯಾಂಡು, ಎರಡು ಲಕ್ಷಕ್ಕೆ ಡಿಮ್ಯಾಂಡು. ಜೇಬಲ್ಲಿ ದುಡ್ಡಿದ್ರು, ಮನೇಲಿ ದುಡ್ಡಿದ್ರು, ಬಡವ್ರ ಮನೆ ಹಾಳು ಮಾಡೋಕ್ಕೆ ಡಿಮ್ಯಾಂಡಪ್ಪ ಡಿಮ್ಯಾಂಡು. ಪ್ರಿಯ ವೀಕ್ಷಕರೇ, ಇದೇನಿದು ಸುದ್ದಿ ಓದೋದು ಬಿಟ್ಟು ಹಾಡಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಈ ಉದಯ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರು ಈ ಮೂರು ಜನ ತೀರಾ ಬಡವ ಮಕ್ಕಳಿಗೆ ಎರಡು ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಕಣ್ರಿ. ಇಲ್ಲ ಅಂದರೆ ನಿಮಗೆ ಟಿ ಸಿ ಕೊಡಲ್ಲ, ನಿಮ್ಮ ಜೀವನನ ಸರ್ವನಾಶ ಮಾಡ್ತೀನಿ ಅಂತ ಮಕ್ಕಳಿಗೆ ಮತ್ತು ಮಕ್ಕಳ ಪೋಷಕರಿಗೆ ಹೇಳ್ತಾ ಇದ್ದಾರೆ ಕಣ್ರಿ.
ವೀಕ್ಷಕರೇ, ಈಗ ಬೊಮ್ಮನಹಳ್ಳಿಯ ಮಂಗಂಪಾಳ್ಯದಲ್ಲಿರ್ತಕ್ಕಂಥ ಉದಯ ಪಬ್ಲಿಕ್ ಸ್ಕೂಲು ಇದು ಸುಮಾರು ಏನಾಗುತ್ತೆ, ಎರಡು ವರ್ಷದ ಹಿಂದೆ ಮಕ್ಕಳನ್ನ ಅಲ್ಲಿ ಸೇರಿಸುವಂತ ಕೆಲಸ ಏನೋ ಪ್ರಾರಂಭದಲ್ಲಿ ಏನೋ ಅಲ್ಲಿ ಒಂದು ಸ್ಕೂಲ್ನ ಫೀಸ್ ಕಟ್ಟುವಂತ ಕಟ್ಬಿಟ್ಟು ಮಕ್ಕಳನ್ನ ಸೇರಿಸುವಂತ ಕೆಲಸ ಮಾಡಿರ್ತಾರೆ. ಅದಾದ್ಮೇಲೆ ಇನ್ಸ್ಟಾಲ್ಮೆಂಟ್ಗಳು ಏನೋ ಇದು ಖಾಸಗಿ ಶಾಲೆಗಳಲ್ಲಿ, ಪ್ರೈವೇಟ್ ಸ್ಕೂಲಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಏನೋ ಅಮೌಂಟ್ ತಗೊಂಡು ಅದಾದ್ಮೇಲೆ ಏನ್ ಮಾಡ್ತಾರೆ, ಇನ್ಸ್ಟಾಲ್ಮೆಂಟ್ಗಳು ಅಂತ ಮಾಡ್ಬಿಡ್ತಾರೆ ಪೋಷಕರಿಗೆ. ಆ ಇನ್ಸ್ಟಾಲ್ಮೆಂಟ್ ಫಸ್ಟ್ ಇನ್ಸ್ಟಾಲ್ಮೆಂಟ್ ಏನ್ ಮಾಡಿರ್ತಾರೆ, ಇವ್ರು ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಮನೆಗೆ ಕಳಿಸುವಂತ ಕೆಲಸ ಉದಯ್ ಪಬ್ಲಿಕ್ ಸ್ಕೂಲ್ ಅವ್ರು ಮಾಡಿರ್ತಾರೆ. ಅದಾದ್ಮೇಲೆ ಯಾವ್ದೇ ಕಾರಣಕ್ಕೂ ಅವರು ಸ್ಕೂಲ್ ಸೇರ್ಸಿರಲ್ಲ, ಮತ್ತೆ ಏನೋ ಇವರೇನೋ ಆಸ್ಪತ್ರೆ ಸಮಸ್ಯೆ, ವೈಯಕ್ತಿಕ ಸಮಸ್ಯೆಯಿಂದ ಇವರು ಶಾಲೆಗೆ ಹೋಗಿರಲ್ಲ, ಮತ್ತೆ ಹಣ ಕಟ್ಟಕ್ಕಾಗಿರಲ್ಲ, ಹಾಗಾಗ್ಬಿಟ್ಟು ಅವ್ರನ್ನು ಶಾಲೆಗೆ ಸೇರ್ಸಿರಲ್ಲ ಮಕ್ಕಳಿಗೆ. ಅದಾದ್ಮೇಲೆ ಆ ಒಂದು ಮಾನವೀಯತೆ, ಮಕ್ಕಳ ಒಂದು ಭವಿಷ್ಯದ ಒಂದು ಇತರ ಹಿತದೃಷ್ಟಿಯಿಂದ ಆದ್ರೂ ಆ ಶಾಲೆಯ ಮುಖ್ಯಸ್ಥರು ಮಕ್ಕಳಿಗೆ ಪರೀಕ್ಷೆಗಾದ್ರೂ ಕೂರಿಸ್ಬೋದಿತ್ತು. ಪರೀಕ್ಷೆ ಕೂರಿಸ್ಬಿಟ್ಟು ಆಮೇಲೆ ಪೋಷಕರ ಹತ್ರ ಕರೆದ್ಬಿಟ್ಟು ನಾವು ಪರೀಕ್ಷೆನ ಬರ್ಸಿದೀವಿ, ನಮಗೆ ಈ ತರ ನೀವು ಶಾಲೆಗೆ ಸ್ಕೂಲ್ ಫೀಸ್ ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ತಗೋಬೋದಿತ್ತು. ಇವ್ರು ಪರೀಕ್ಷೆಗೂ ಕೂರಿಸಿಲ್ಲ. ಎರಡು ವರ್ಷದಿಂದ ಬ್ಲಾಕ್ ಮೇಲ್ ಮಾಡ್ಕೊಂಡು ಮತ್ತೆ ಬಿ ವಿ ಆಫೀಸರ್ನೆಲ್ಲ ಏನೋ ಅವ್ರ ಕಡೆಯವರು ಏನೋ ನೆಂಟ್ರಂತೆ ಬಿ ಒ ಆಫೀಸರ್ಗಳು ಮತ್ತೆ ಈ ಬಿ ಒ ಆಫೀಸರ್ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳು ಅವರ ಸಂಬಂಧಿಕರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಯಾರು ಕೋಕಿಲ್ಲ ಅಂತ ಹೇಳ್ಬಿಟ್ಟು ಉದಯ ಪಬ್ಲಿಕ್ ಸ್ಕೂಲ್ ನ ಪ್ರಿನ್ಸಿಪಲ್ ಅವರು, ನೀವು ಎಲ್ಲೋದ್ರು ಬಿ ಒ ಆಫೀಸ್ಗೆ ಹೋಗಿ, ಕಮಿಷನರ್ ಆಫೀಸ್ಗೆ ಹೋಗಿ, ಪೊಲೀಸ್ ಹೋಗಿ, ಎಲ್ಲೇ ಹೋದ್ರು ನಾನು ಏನು ಮಾಡಕ್ಕಾಗಲ್ಲ, ನೀವು ನಮ್ಮ ಸ್ಕೂಲ್ ಏನು ಮಾಡಕ್ಕಾಗಲ್ಲ, ಟಿ ಸಿ ಕೊಡಕ್ಕಾಗಲ್ಲ. ಎರಡು ಲಕ್ಷ, ಒಂದೂವರೆ ಎರಡು ಲಕ್ಷ ರೂಪಾಯಿ ದುಡ್ಡನ್ನ ಕೇಳ್ತಾ ಇದ್ದಾರೆ. ಆರು ಜನ ಮಕ್ಕಳು ಎಲ್ಲಿಂದ ತಂದು ಕಟ್ತಾರೆ? ಮತ್ತೆ ಪರೀಕ್ಷೆಗೆ ಅವ್ರು ಕಟ್ಟೋದು ಬಿಡೋದು ಮತ್ ಬೇರೆದು, ಪರೀಕ್ಷೆಗೆ ಕೂರ್ಸಿಲ್ಲ ಅಂತ ಆದ್ಮೇಲೆ, ಶಾಲೆಗೆ ಮಕ್ಕಳು ಹೋಗಿಲ್ಲ ಅಂತ ಆದ್ಮೇಲೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಯಾವ ಬೇಸಿಕ್ ಮೇಲೆ, ಯಾವ ಆಧಾರದ ಮೇಲೆ ಇವ್ರನ್ನ ಫೀಸ್ ಅನ್ನ ಕೇಳುವಂಥದ್ದು? ಮತ್ತೆ ಅದಕ್ಕೆ ಆ ಶಾಲೆಗೆ ಇಲ್ಲಿರ್ತಕ್ಕಂಥ ಪಿ ಒ ಆಫೀಸರ್ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳು ಆ ಶಾಲೆಗೆ ನೆಂಟರಂತೆ ಹೆಂಗೆ ಒಂದು ಸಪೋರ್ಟಿಂಗ್ ನಿಲ್ತಾರೆ ಅನ್ನೋದು ಒಂದು ಪ್ರಶ್ನೆ. ನೋಡಿ, ಕಂಪ್ಲೇಂಟ್ ಮಾಡಿ ಸುಮಾರು ಆರು ತಿಂಗಳಿಂದ ಏನೋ ಓದಿಲ್ಲ ಅನಕ್ಷರಸ್ಥರು ಇಲ್ಲಿ ಬಂದ್ರೆ ಏನ್ ಮಾಡ್ಬೇಕು, ಅಟ್ಲೀಸ್ಟ್ ಯಾರಾದ್ರೂ ರೈಟಿಂಗ್ ಅಲ್ಲಿ ಬರ್ಸ್ಕೊಂಡು ಅವ್ರಿಗೆ ಬರೆಯಕ್ ಬರಲ್ಲ ಅಂದ್ರೆ ಬರ್ಸ್ಕೊಂಡು ಅವ್ರ ಹತ್ರ ಒಂದು ಸೈನ್ ಮಾಡಿಸ್ಕೋಬಹುದು, ಏನಂತ ಏನಾಗಿದೆ ಸಮಸ್ಯೆ ಅಂತ ಹೇಳ್ಬಿಟ್ಟು. ಅದನ್ನ ಆರು ತಿಂಗಳಿಂದ ಮಾಡದೆ ಯಾರೋ ಒಬ್ರು ರೋಡಲ್ಲಿ ಹೋಗೋರು ಒಂದು ಕಂಪ್ಲೇಂಟ್ ನ ಬರ್ಸ್ಕೊಡ್ಬೇಕು ರೈಟಿಂಗ್ ಅಲ್ಲಿ, ಮಾತಾಡಿದ್ರೆ ಆಗಲ್ಲಮ್ಮ ಅಂತ ಹೇಳಿದಾಗ ಆಮೇಲೆ ಆಕೆ ಏನ್ ಮಾಡ್ತಾರೆ, ಒಂದು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಆಗಸ್ಟ್ ಹದಿನಾರನೇ ತಾರೀಕು ಆಗಸ್ಟ್ ಹದಿನಾರನೇ ತಾರೀಕು ಏನ್ ಕಂಪ್ಲೇಂಟ್ ನ ರೈಟಿಂಗ್ ಅಲ್ಲಿ ಕೊಟ್ಟಿರ್ತಾರೆ. ಅದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ, ಬಿ ಒ ಏನ್ ಈ ಒಂದು ಕಚೇರಿಲಿ ಒಂದು ನೋಟಿಸ್ ನ ಒಂದು ಚೆಲ್ಲಾಟ, ನೋಟಿಸ್ ನ ಆಟಗಳು. ಮಕ್ಕಳ ಎರಡು ವರ್ಷದಲ್ಲಿ ಮಕ್ಕಳು ಶಾಲೆಗೆ ಹೋಗಿಲ್ಲ, ಮತ್ತೆ ಶಾಲೆ ಏನು ವರ್ಗಾವಣೆ ಪತ್ರ ಅವ್ರ ಶಾಲೆಗೆ ಕೊಡ್ತಾ ಇಲ್ಲ, ಮತ್ತೆ ದಬ್ಬಾಳಿಕೆ, ದೌರ್ಜನ್ಯ, ಬ್ಲಾಕ್ ಮೇಲ್ ಮಾಡೋಂಥ ಶಾಲೆ ಮುಖ್ಯಸ್ಥರು ಮಾಡ್ತಾ ಇದ್ದಾರೆ. ಆ ವಿಚಾರಕ್ಕೆ ಸ್ಪಂದಿಸ್ದೆ ಏನು ಪೋಷಕರಿಗೆ, ಈ ಬಡ ಒಂದು ಏನು ಪೋಷಕರಿಗೆ ಸ್ಪಂದಿಸ್ದಾಗೆ ಬಿ ಒ ಏನು ಆಫೀಸರ್ ಇರ್ತಕ್ಕಂಥ ಅಧಿಕಾರಿಗಳು ಆ ಒಂದು ಉದಯ ಪಬ್ಲಿಕ್ ಸ್ಕೂಲ್ ನ ಏನು ಒಡನಾಟ ಇವ್ರದ್ದು ಸಂಬಂಧಿಕರಂತೆ ಇವರು ನೋಟಿಸ್ ನ ಒಂದು ಆಟಗಳು ಆಡ್ಕೊಂಡು ನಾನು ನೋಟಿಸ್ ಕಳಿಸ್ತಾ ಇದ್ದೀನಿ ಅನ್ನೋದು, ಮತ್ತೆ ಅವ್ರು ರಿಪ್ಲೈ ಕಳಿಸ್ತಾ ಇದ್ದಾರೆ ಅನ್ನೋದು. ಈ ನೋಟಿಸ್ ಅಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಇವರು ಸಂಬಂಧಿಕರಿಗೆ ಸಪೋರ್ಟ್ ಏನ್ ಸಪೋರ್ಟ್ ಮಾಡೋ ತರ ಮಾಡಿದ್ದಾರೆ ಇವರು. ಎಲ್ಲೋ ಒಂದ್ ಕಡೆ ಆ ಒಂದು ಏನು ಶಾಲೆಯ ಪ್ರಿನ್ಸಿಪಲ್ ಹೇಳೋ ಪ್ರಕಾರ ಬಿ ಒ ಆಫೀಸರು ನಾವು ಅವ್ರಿಗೇನೋ ಒಂದು ಸಮಥಿಂಗ್ ನಾವೊಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದೀವಿ ಅನ್ನೋದನ್ನ ಏನು ಪೋಷಕರ ಮುಂದೆ ಹೇಳಿ ಅವರಿಗೆ ಭಯಪಡಿಸುವಂತ ಕೆಲಸ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಎಲ್ಲೋ ಒಂದ್ ಕಡೆ ವರ್ಗಾವಣೆ ಪತ್ರ ಬಿ ಒ ಆಫೀಸಿಗೆ ಬಂದ್ರು ಸಮೇತ ಮಕ್ಕಳು ಎರಡು ವರ್ಷ ಭವಿಷ್ಯ ಶಾಲೆಗೆ ಹೋಗಿಲ್ಲ, ಆದ್ರೂ ಕೂಡ ವರ್ಗಾವಣೆ ಪತ್ರನ ಕೊಡ್ಸೋಂತ ಕೆಲಸ ಇವ್ರ ಕೈಲಿ ಆಗ್ತಾ ಇಲ್ಲ ಅಂದ್ರೆ ನಾನು ಸಮೇತ ಹದಿನೈದು ದಿನದಿಂದ ಫೋನ್ ಮಾಡ್ತಾ ಇದ್ದೀನಿ. ಶಶಿಕಲಾ ಅಂತಕ್ಕಂಥ ಬಿ ಒ ಆಫೀಸರ್, ನಾನೇ ಒಬ್ಬ ಮಾಧ್ಯಮದಾಗ ಹದಿನೈದು ದಿನದಿಂದ ಫೋನ್ ಮಾಡ್ತಾ ಇದ್ದೀನಿ, ನಾನು ಅಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ಏನೋ ಒಂದು ಏನೋ ಬೇಡವಾದ ಉತ್ತರಗಳನ್ನ ಕೊಟ್ಬಿಟ್ಟು ಫೋನ್ನ ಕಟ್ ಮಾಡೋಂಥ ಕೆಲಸ ಮಾಡೋದು, ಮತ್ತೆ ಫೋನ್ ರಿಸೀವ್ ಮಾಡ್ತಾ ಇರೋಂಥ ಕೆಲಸ ಮಾಡೋದು. ಈಗ ಒಂದು ವಾರದಿಂದ ಮತ್ತೆ ಇವ್ರು ಓಡಾಡ್ತಾ ಇದ್ದಾರೆ, ಮೀಟಿಂಗ್ ಅಲ್ಲಿ ಇದೀವಿ, ಅಲ್ಲಿ ಇಲ್ಲಿ ಅಂತ ಹೇಳ್ಕೊಂಡು ಪೋಷಕರಿಗೆ ಸ್ಪಂದಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಉದಯ ಪಬ್ಲಿಕ್ ಸ್ಕೂಲ್ ನ ಬಿ ಒ ಆಫೀಸರ್ಗಳು ಇಲ್ಲಿ ಜಯನಗರ ಈಗ ಬಿ ಟಿ ಎಂ ಇರ್ತಕ್ಕಂಥ ಬೆಂಗಳೂರು ದಕ್ಷಿಣ ವಲಯದ ಈ ಒಂದು ಬಿ ಒ ಆಫೀಸರ್ಗಳೇ ಸ್ವತ್ತಿಗೆ ತಗೊಂಡು ನಡೆಸ್ತಾ ಇದಾರೆ ಅನ್ನೋ ಮಟ್ಟಿಗೆ ನಡ್ಕೊಳ್ತಾ ಇದ್ದಾರೆ. ಕೆ ಆರ್ ಎಸ್ ಪಕ್ಷದ ವಿಜಯ್ ಅವರು ಇದ್ದಾರೆ. ಅವ್ರು ಈ ಒಂದು ಘಟನೆ ಬಗ್ಗೆ ಸರ್ ಏನ್ ಹೇಳ್ತೀರಾ ಸರ್?
ಸರ್, ಆಕ್ಚುಲಿ ಹೇಳಕ್ ಹೋದ್ರೆ ಅವ್ರು ನಡ್ಕೊಳ್ಳೋದು ಸಿಕ್ಕಾಪಟ್ಟೆ ಇದಾಗ್ತದೆ. ಯಾಕಂದ್ರೆ ಅವ್ರು ವಿಡಿಯೋಸ್ ನೋಡಿದೀನಿ ಮತ್ತೆ ಆಡಿಯೋಸ್ ನೋಡಿದೀನಿ. ಅದ್ರಲ್ಲಿ ಹೇಳ್ತಾರೆ ಅಂದ್ರೆ ನನಗೆ ಬಿ ಓದಲ್ಲಿ ಎಲ್ಲ ಗೊತ್ತು, ಬಿ ಆಫೀಸಲ್ಲಿ ಎಲ್ಲ ಗೊತ್ತು, ನಾನು ನೋಡ್ ನೋಡ್ಕೋತಾ ಇದ್ದೀನಿ ಅನ್ನೋ ರೀತಿ ಅವ್ರು ಮಾತಾಡ್ಕೋತಾರೆ. ಇದ್ರಲ್ಲಿ ಏನಾಗಿದೆ ಅಂದ್ರೆ ನಾವು ಬಿ ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟು ಒಂದ್ ತಿಂಗಳಾದ್ರೂ ನಾವು ಕ್ರಮ ತಗೊಂಡಿಲ್ವಲ್ಲ ಅನ್ನೋ ಉದ್ದೇಶ ನಮಗೆ ಇದಾಗಿದೆ.
ಈಗ ಇವರು ಪರೀಕ್ಷೆಗೆ ಕೂರ್ಸಿಲ್ಲ, ಪರೀಕ್ಷೆ ಬರ್ಸಿದ್ರೆ ಅವ್ರಿಗೆ ಕೇಳೋದು ಅಧಿಕಾರ.
ಹೌದು
ನಾವು ಪರೀಕ್ಷೆ ಬರ್ಸಿದ್ವಿ ಒಂದು ವರ್ಷ ಪೂರ್ತಿ, ನಮ್ದು ಪ್ರೈವೇಟ್ ಸ್ಕೂಲು, ವರ್ಷ ಪೂರ್ತಿ ನಾವು ಮಕ್ಕಳಿಗೆ ಓದಿಸಿದೀವಿ, ಮತ್ತೆ ಶಿಕ್ಷಕರಿಗೆ ನಾವು ಸಂಬಳನ ಕೊಡುವಂತ ಕೆಲಸ ಇದೆ, ಹಾಗಾಗ್ಬಿಟ್ಟು ನೀವು ದುಡ್ಡು ಕೊಡ್ಲೇಬೇಕು, ಫೀಸ್ ಕಟ್ಟಲೇಬೇಕು ಅಂತ ಕೇಳೋದ್ರಲ್ಲಿ ಒಂದು ನ್ಯಾಯ ಇದೆ.
ಹೌದು,
ಇವರು ಪರೀಕ್ಷೆಗೆ ಕೂರ್ಸಿಲ್ಲ, ಮಕ್ಕಳಿಗೆ ಶಾಲೆಗೆ ಕೂರ್ಸಿಲ್ಲ ಅಂತ ಅಂದ್ಮೇಲೆ ಯಾವ ಅಧಿಕಾರ ಇದೆ ಇವರಿಗೆ ಫೀಸ್ನ ಕೇಳೋದಕ್ಕೆ?
ಅದೇ ಅವ್ರು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾವ್ರಲ್ಲ, ಬಿ ಬಿ ಆಫೀಸಲ್ಲಿ ನಮ್ಗೆ ಲಿಂಕ್ ಇದೆ ಅಂತ ಹೇಳ್ತಾವಲ್ಲ. ಅವ್ರೇನೋ ಹೇಳೋ ಪ್ರಕಾರ ಏನಂದ್ರೆ ನಾವು ಬಿ ಒ ಮಾಡಕ್ ನೋಡ್ಕೊಂಡಿದ್ದೀವಿ ಅನ್ನೋ ರೀತಿ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಎಲ್ಲೋ ಒಂದ್ ಕಡೆ ಈಗ ನಾವು ಹದಿನೈದರಿಂದ ನಾವು ಕೂಡ ಮಾಧ್ಯಮದವರು ಅವರಿಗೆ
ಈ ತರ ಈ ಒಂದ್ ಸ್ಕೂಲ್ ಅನ್ನೋ ಬದಲು ಇವಾಗ ಈ ಈ ಸಂಬಂಧಪಟ್ಟಾಗಿ ದಕ್ಷಿಣ ಭಾಗದಲ್ಲಿ ಎಷ್ಟು ಪ್ರೈವೇಟ್ ಸ್ಕೂಲ್ ಇದೆ, ಹಂಗಂದ್ರೆ ಎಲ್ಲಾ ಸ್ಕೂಲಲ್ಲೂ ಹಿಂಗೆ ಆಗಿರ್ಬೇಕಲ್ಲ.
ಹೌದೌದು, ಖಂಡಿತ ಹೌದು.
ಅಲ್ವಾ? ಒಂದ್ ಸ್ಕೂಲ್ ಅವ್ರಿಗೆ ಮಾಡ್ತಾರೆ ಅಂತ ಅಂದ್ಮೇಲೆ ಇವ್ರಿಗೆ ಗೊತ್ತಿರಂಗೆ ಸುಮಾರು ಸ್ಕೂಲ್ಗಳಿದೆ ಇನ್ನು.
ಈಗ ನಾನ್ನೂರು ಚಿಲ್ಲರೆ ಸ್ಕೂಲ್ಗಳಿದೆ ನಮ್ಮ ಅಧೀನದಲ್ಲಿ ಅಂತ ಹೇಳಿದ್ರು.
ಹೌದು ಹೌದು.
ಇದು ಉದಯ ಪಬ್ಲಿಕ್ ಸ್ಕೂಲ್ ಇಷ್ಟು ದೊಡ್ಡ ಮಟ್ಟಿಗೆ ಇವರು ಅವ್ರು ಬೆಂಬಲಿಸ್ತಾ ಇದಾರೆ ಅಂದ್ರೆ ಬೇರೆ ನಾನ್ನೂರು ಚಿಲ್ಲರೆ ಸ್ಕೂಲ್ಗಳನ್ನ ಇವ್ರು ಯಾವ ತರ ಇವರು ಪೋಷಿಸ್ತಾ ಇದ್ದಾರೆ, ಪೋಷಕ ಸ್ಥಾನದಲ್ಲಿ ನಿಂತ್ಕೊಂಡು ಎಷ್ಟು ಜನ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಏನ್ ಹೇಳ್ತೀರಾ ಅದಕ್ಕೆ?
ಅವ್ರು ಇನ್ನು ಮಿಕ್ಕಿ ಸ್ಕೂಲ್ ಏನ್ ಮಾಡ್ತಾರಲ್ಲ. ಹೌದು ಹೌದು. ಇದಕ್ಕೆ ನಾನು ನಾನು ಹೇಳೋ ಉದ್ದೇಶ ಏನು ಅಂದ್ರೆ, ಇದನ್ನ ದಯವಿಟ್ಟು ಇದ್ರ ಮೇಲ್ಪಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ದಯವಿಟ್ಟು ಅದಕ್ಕೆ ತಗೋಬೇಕು ಅಂತ.
ಶಿಕ್ಷಣ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ?
ಅದೇ ಅವ್ರು ಏನ್ ಮಾಡ್ತಾರೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇವರೇ ಹಿಂಗಾದ್ಮೇಲೆ ಶಿಕ್ಷಣ ಮಂತ್ರಿ ಏನ್ ಮಾಡ್ತಾರೆ, ಅವ್ರಿಗೂ ಶಾಮೀಲಾಗಿರ್ತಾರೆ ಇದರಲ್ಲಿ ಅನ್ನೋ ನಿಮ್ಗೂ ಒಂದ್ ಸ್ವಲ್ಪ ಡೌಟ್ ಇದೆ.
ಎಲ್ಲೋ ಒಂದ್ ಕಡೆ ಶಿಕ್ಷಣ ಮಂತ್ರಿಗಳ ಗಮನಕ್ಕೆ ಹೋಗಿಲ್ಲವಾ ಇದು?
ಹೌದು, ಅದು ಹೋಗಿದ್ರು ಅವ್ರು ಅದನ್ನ ಕ್ಯಾರ್ ಮಾಡಲ್ಲ, ಯಾಕಂದ್ರೆ ಒಂದ್ ಸ್ಕೂಲ್ ತಾನೇ ಓದೋದು ತಿಳ್ಕೊಂಡಿರ್ತಾರೆ.
ಈಗ ಇದು ವೀಕ್ಷಕರೇ, ಶಿಕ್ಷಣ ಮಂತ್ರಿಗಳು ಏನಿದ್ದೀರಾ, ಶಿಕ್ಷಣ ಮಂತ್ರಿಗಳು ಇದು ನೇರ ಪ್ರಶ್ನೆ ತಮ್ಗೆ. ನೋಡಿ, ಎರಡು ವರ್ಷಗಳ ಹಿಂದೆ ಮಕ್ಕಳಿಗೆ ಏನೋ ಶಾಲೆಗೆ ಉದಯ ಪಬ್ಲಿಕ್ ಸ್ಕೂಲ್ ಶಾಲೆಗೆ ಸೇರಿಸುವಂತ ಕೆಲಸ ಏನೋ ಪ್ರಾರಂಭದಲ್ಲಿ ಕಟ್ಟುವಂತ ಹಣನ ಕಟ್ಬಿಟ್ಟು ಸೇರಿಸುವಂತ ಕೆಲಸ ಮಾಡಿಸಿರ್ತಾರೆ. ಮುಂದೆ ಮಾಡಿದಾಗ ಅದಾದ್ಮೇಲೆ ಇನ್ಸ್ಟಾಲ್ಮೆಂಟ್ಗಳು ಖಾಸಗಿ ಶಾಲೆಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇನ್ಸ್ಟಾಲ್ಮೆಂಟ್ಗಳು ಇರುತ್ತೆ. ಎರಡು, ಮೂರು, ನಾಲ್ಕು, ಐದು, ಆರು ಈ ತರ ಒಂದು ಆರು ಇನ್ಸ್ಟಾಲ್ಮೆಂಟ್ ಅಲ್ಲಿ ಡಿವೈಡ್ ಮಾಡಿ ಆ ಫೀಸ್ನ ಶಾಲೆಯ ಒಂದು ಫೀಸ್ನ ಕಟ್ಟೋದಕ್ಕೆ ಪೋಷಕರಿಗೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ಹೇಳಿರ್ತಾರೆ. ಮೊದಲನೇ ಇನ್ಸ್ಟಾಲ್ಮೆಂಟ್ ಇವ್ರ ಕೈಯಲ್ಲಿ ಕಟ್ಟೋದಕ್ಕೆ ಆಗಲ್ಲ. ಆ ಟೈಮಲ್ಲಿ ಏನ್ ಮಾಡ್ತಾರೆ, ಮಕ್ಕಳನ್ನ ಮನೆಗೆ ವಾಪಸ್ ಕಳ್ಸೋಂಥದ್ದು ಶಾಲೆಯಿಂದ ಮಾಡಿರ್ತಾರೆ. ಯಾರು ಉದಯ ಪಬ್ಲಿಕ್ ಸ್ಕೂಲ್ನ ಏನೋ ಮುಖ್ಯಸ್ಥರು ಮತ್ತೆ ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ಕೋಕಿಲ ಅವರು ಮತ್ತೆ ಅವ್ರ ಸಹೋದರರು ಈ ಒಂದು ಮಕ್ಕಳಿಗೆ ವಾಪಸ್ ಕಳಿಸ್ಬಿಟ್ಟು ಎರಡು ವರ್ಷದ ನಂತರ ಇವಾಗ ಟಿ ಸಿ ಕೊಡಲ್ಲ ಅಂತ ಹೇಳಿದ್ರೆ ಮಕ್ಕಳ ಎರಡು ವರ್ಷದ ಭವಿಷ್ಯಕ್ಕೆ ಯಾರು ಹೊಣೆ? ಶಿಕ್ಷಣ ಮಂತ್ರಿಗಳೇ, ಈ ಎರಡು ವರ್ಷದ ಮಕ್ಕಳ ಏನೋ ಭವಿಷ್ಯ ಹಾಳಾಗಿದೆಯಲ್ಲ, ಹೊಣೆ ಯಾರು ಇದಕ್ಕೆ? ಮತ್ತೆ ಪರೀಕ್ಷೆಗೆ ಬರ್ಸಕ್ಕೆ ಇವರು ಫೀಸ್ ಕೇಳುವಂತ ಅಧಿಕಾರ ನೀವು ಉದಯ ಪಬ್ಲಿಕ್ ಸ್ಕೂಲ್ ಅವರಿಗೆ ಕೊಟ್ಟಿದ್ದೀರಾ. ಶಿಕ್ಷಣ ಮಂತ್ರಿಗಳು, ಇದು ನೇರ ಪ್ರಶ್ನೆ ನಿಮ್ಗೆ. ಏನೋ ಪರೀಕ್ಷೆನೇ ಬರ್ದಿಲ್ಲ ಮಕ್ಕಳು, ಎರಡು ವರ್ಷ ಅವ್ರ ಭವಿಷ್ಯನ ಹಾಳು ಮಾಡಿದ್ದಾರೆ ಉದಯ ಪಬ್ಲಿಕ್ ಸ್ಕೂಲ್ ಅವರು. ಫೀಸ್ ಕೇಳ್ತಾ ಇದ್ದಾರೆ, ಒಂದೂವರೆ ಎರಡು ಲಕ್ಷ ರೂಪಾಯಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಜೀವನನ ಹಾಳು ಮಾಡ್ತೀವಿ, ಟಿ ಸಿ ಕೊಡೋದಿಲ್ಲ, ಇನ್ನು ಎಷ್ಟು ವರ್ಷ ಆದ್ರೂ ನಾವು ನಿಮ್ಮನ್ನ ಹಾಳು, ನಿಮ್ಮ ಮಕ್ಕಳ ಜೀವನನ ಹಾಳು ಮಾಡ್ತೀವಿ, ಒಂದೂವರೆ ಎರಡು ಲಕ್ಷ ರೂಪಾಯಿ ಕೊಟ್ಟಿಲ್ಲ ಅಂತ ಆದ್ರೆ ನಾವು ಮಕ್ಕಳ ಟಿ ಸಿ ನಾವು ಕೊಡೋದಿಲ್ಲ, ಮತ್ತೆ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಆ ಪೋಷಕರಿಗೆ ಭಯ ಬೀಳಿಸುವಂಥದ್ದು, ಎಲ್ಲೋ ಒಂದ್ ಕಡೆ ಬ್ಲಾಕ್ ಮೇಲ್ ಮಾಡೋಂಥದ್ದು, ಡಿಮ್ಯಾಂಡ್ ಮಾಡೋಂಥದ್ದು ಉದಯ ಪಬ್ಲಿಕ್ ಸ್ಕೂಲ್ ನ ಮುಖ್ಯಸ್ಥರು ಮತ್ತೆ ಏನು ಅಲ್ಲಿ ಪ್ರಿನ್ಸಿಪಲ್ ಇದಾರೋ ಅವ್ರು ಮಾಡ್ತಾ ಇದ್ದಾರೆ. ಶಿಕ್ಷಣ ಮಂತ್ರಿಗಳೇ, ತಾವು ಈ ವಿಡಿಯೋನ ತಮ್ಮಗೂ ತಲುಪಿಸ್ತೀವಿ ವಾಟ್ಸಪ್ ಮುಖಾಂತರ. ದಯಮಾಡಿ ತಾವು ಈ ಮಕ್ಕಳಿಗೆ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಬೇಕು, ಮತ್ತೆ ಈ ಒಂದು ಪ್ರಶ್ನೆಗೆ ತಾವೇ ಉತ್ತರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು. ಆ, ಈಗ ಏನೋ ಶಶಿಕಲಾ ಅವರು, ಬಿ ಒ ಆಫೀಸರ್ ಶಶಿಕಲಾ ಅವ್ರು ಏನಿದ್ದಾರೆ, ನಾವು ಫೋನ್ ಮಾಡ್ತಾನೆ ಇದೀವಿ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತೆ ಇಲ್ಲಿ ಆಫೀಸಿಂದ ಮಾಡಿದ್ರೆ ರಿಸೀವ್ ಮಾಡಿ ಮಾತಾಡ್ತಾ ಇದ್ದಾರೆ. ನಾನು ಅವ್ರನ್ನ ಕಳಿಸ್ತೀನಿ, ಮತ್ತೆ ನೋಟಿಸ್ನ ಕಳಿಸ್ತೀನಿ. ನೋಟಿಸ್ನ ನಾಟಕನ ಇಲ್ಲಿ ದೊಡ್ಡ ಹೈಡ್ರಾಮಾನೇ ಮಾಡ್ತಾ ಇದ್ದಾರೆ. ನೋಟಿಸ್ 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 ಅಂತ ಏನಕ್ಕೆ ಪ್ರಯೋಜನವಿಲ್ಲದ ನೋಟಿಸ್ ಈ ಸರ್ಕಾರದ ಈ ಸ- ಸರ್ಕಾರದ್ದು ಈ ಸರ್ಕಾರದ್ದು ಏನು ಇದನ್ನ ಏನು ಬಿಳಿ ಪೇಪರ್ನ ಬಳಸ್ಕೊಂಡು ಯಾಕೆ ಹಣನ ವ್ಯರ್ಥ ಮಾಡ್ತಾ ಇದ್ದಾರೆ? ನಾವು ಸಾರ್ವಜನಿಕರಿಗೆ ಕಟ್ಟಿರ್ತಕ್ಕಂಥ ಒಂದೇನೋ ತೆರಿಗೆ ಹಣದಲ್ಲಿ ಈ ಬಿಳಿ ಪೇಪರ್ ಮೇಲೆ ಇವ್ರು ಪ್ರಿಂಟ್ ಹಾಕ್ಬಿಟ್ಟು ಸೀಲ್ ಸಿಗ್ನೇಚರ್ ಹಾಕ್ಬಿಟ್ಟು ಇದಕ್ಕೆ ಬೆಲೆನೇ ಇಲ್ಲ. ಇದು ಇದಕ್ಕೆ ಬೆಲೆ ಇಲ್ಲದೆ ಇರ್ತಕ್ಕಂಥದ್ದು. ಇನ್ನು ಜೆರಾಕ್ಸ್ ಇದೆಯಲ್ಲಮ್ಮ, ಇದು ಜೆರಾಕ್ಸ್ ಇದೆಯಾ ಇಟ್ಕೊಳ್ಳಿ. ಇದು ಬೆಲೆನೇ ಇಲ್ದಿರ್ತಕ್ಕಂಥದ್ದು. ಇದೊಂದು B V B O office. ಇಲ್ಲಿರ್ತಕ್ಕಂಥ ಬಿ ಒ ಆಫೀಸರ್ ಸರ್ಕಾರಿ ಅಧಿಕಾರಿಗಳು ಅಲ್ವೇ ಅಲ್ಲ. ಇಲ್ಲಿ ಖಾಸಗಿ ಶಾಲೆಗಳಿಗೆ ಪೋಷಕರ ಪಾತ್ರನ ವಹಿಸಿ ಇಲ್ಲಿ ಕೆಲಸ ಮಾಡಕ್ ಬಂದಿರತಕ್ಕಂಥದ್ದು. ಇಲ್ಲಿ ಯಾವುದೇ ರೀತಿ ಮಕ್ಕಳ ಭವಿಷ್ಯಕ್ಕೆ ಕೆಲಸ ಮಾಡಕ್ ಬಂದಿಲ್ಲ. ಇದಕ್ಕೆ ಇದಕ್ಕೊಂದು ಬಿಳಿ ಪೇಪರ್ ನಮ್ಮ ತೆರಿಗೆ ಹಣದಲ್ಲಿ, ಸಾರ್ವಜನಿಕರ ಪೆ- ತೆರಿಗೆ ಹಣದಲ್ಲಿ ಬಿಳಿ ಪೇಪರ್ಗೆ ದುಡ್ಡು, ಪ್ರಿಂಟ್ ಹಾಕೋದಕ್ಕೆ ಕಂಪ್ಯೂಟರ್ಗೆ ದುಡ್ಡು, ಅದಕ್ಕೆ ಕಟ್ಟಿರ್ತಕ್ಕಂಥ ಕರೆಂಟ್ಗೆ ಕರೆಂಟ್ ಬಿಲ್ಗೆ ದುಡ್ಡು, ಮತ್ತೆ ಸೀಲ್ಗೆ ದುಡ್ಡು, ಸಿಗ್ನೇಚರ್ಗೆ ದುಡ್ಡು, ಆ ಪೆನ್ಗೆ ದುಡ್ಡು, ಏನಕ್ಕೆ ಇದೆಲ್ಲ ವ್ಯರ್ಥ ಅಲ್ವಾ? ಒಂದು ಮಕ್ಕಳಿಗೆ, ಆರು ಜನ ಮಕ್ಕಳಿಗೆ ಟಿ ಸಿಗಳು ಅವ್ರ ಭವಿಷ್ಯನ ಹಾಳು ಮಾಡ್ತಾ ಇರ್ತಕ್ಕಂಥ ಈ ಬಿ ಒ ಆಫೀಸೇ ವೇಸ್ಟ್. ಇದನ್ನ ಬೀಗ ಹಾಕ್ಸೋದೇ ಉತ್ತಮ. ಶಿಕ್ಷಣ ಮಂತ್ರಿಗಳೇ, ಇಷ್ಟನ್ನೆಲ್ಲ ನೀವು ದುಡ್ಡನ್ನ ತೆರಿಗೆ ಹಣ, ಸಾರ್ವಜನಿಕರ ತೆರಿಗೆ ಹಣದಿಂದ ತಗೊಂಡು ಇದನ್ನ ಈ ಒಂದು ಆಫೀಸಿಗೆ ಇದನ್ನೆಲ್ಲ ಕೊಡೋದು ವ್ಯರ್ಥ ಇದು. ಯಾಕಂದ್ರೆ ಆರು ಜನ ಮಕ್ಕಳನ್ನ ಭವಿಷ್ಯನ ಹಾಳು ಮಾಡ್ತಕ್ಕಂಥ ಕಚೇರಿ ಇದು. ಶಶಿಕಲಾ ಅವರು, ಬಿ ಒ ಆಫೀಸರ್ ಶಶಿಕಲಾ ಅವರು ಏನಿದ್ದಾರೆ, ಹದಿನೈದಿಂದ ನಾವೇ ಫೋನ್ ಮಾಡಿದ್ರು ಸಮೇತನು ಅವ್ರು ಏನೋ ಉತ್ತರ ಕೊಡ್ತಾ ಇಲ್ಲ. ನಾನು ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ, ಫೋನ್ ಕಟ್ ಮಾಡೋಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಪೋಷಕರು ಸಮೇತ ಮಾಡ್ತಾ ಇದ್ದಾರೆ. ಮತ್ತೆ ಕೆ ಆರ್ ಪಕ್ಷದವ್ರು ಸಮೇತನು ವಿಜಯ ವಿಜಯ್ ಅವರು ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದಿದ್ದಾರೆ. ಅವ್ರು ಫೋನ್ ಮಾಡಿದ್ರು ಸಮೇತನು ಈ ವಿಚಾರವಾಗಿ ಫೋನ್ ತೆಗಿತಲ್ಲ. ಮತ್ತೆ ಇಲ್ಲಿ ಏನು ಅಧಿಕಾರಿಗಳಿದಾರೋ ಅವರು ಏನು ನಂಬರ್ ಅಲ್ಲಿ ಫೋನ್ ರಿಸೀವ್ ಮಾಡಿ ಅವ್ರಿಗೆ ಏನ್ ಹೇಳ್ಬೇಕು ಅವ್ರವ್ರು ಮಾತಾಡ್ಕೊಳ್ತಾ ಇದಾರೆ. ಆ ಈಗ ವಿಜಯ್ ಅವರೇ, ಏನ್ ಹೇಳಿದ್ರಿ ಕರೆದ್ರಲ್ಲ ಅವ್ರು ನಿಮ್ಗೆ?
ಇಲ್ಲ, ಇವಾಗ ಅವ್ರು ಹೇಳ್ತಾರೆ ಅಂದ್ರೆ ಇವಾಗ ಏನೋ ಮೀಟಿಂಗ್ ಇದ್ದಾರಂತೆ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ನಾವು ಬೆಳಗ್ಗಿಂದ ಕಳಿಸ್ತಾರಂತೆ.
ಯಾರನ್ನ?
ಅವ್ರ ಹೆಸರು ಗೊತ್ತಿಲ್ಲ, ಚೆನ್ನಪ್ಪ ಅಂತ
ಚೆನ್ನಪ್ಪ ಅಂತ ಹೇಳ್ಬಿಟ್ಟು.
ಅವ್ರು ಯಾರೋ ಫೋನಲ್ಲಿ ಮಾತಾಡಿ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರೆ.
ಫೋನ್ ಮುಖಾಂತರ ಮಾತಾಡಿದ್ರು.
ಹ್ಮ್
ಇವಾಗ ಬೇರೆ ಮೀಟಿಂಗ್ ಅಲ್ಲಿ ಇದ್ದೀನಿ, ಅರ್ಧ ಗಂಟೆ ಕಳಿಸ್ಕೊಡ್ತೀನಿ, ಅದೇನು ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ಅರ್ಧ ಗಂಟೆ ಕಾಲ್ ಮಾಡೋಣ. ಯಾಕಂದ್ರೆ ಪಕ್ಷಕ್ಕೆ ದಯವಿಟ್ಟು ನೀವು ಮೇಡಮ್
ಫೋನಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು.
ನಮ್ಮ ಉಪಯೋಗ ಮೇಡಮ್ ನಾವು ಖಂಡಿತ.
ತಗೊಳ್ಳೋದ ಏನಿದೆ ಈಗ? ಈಗ ಬಿ ಒ ಬಿ ಮೇಡಮ್ ನೀವು ಅಲಿಗೇಷನ್ ಮಾಡೋಣ ಅಂತ ಹೇಳ್ತಾರೆ, ಕಂಪ್ಲೇಂಟ್ ಹಾಕಿ.
ಹಾ, ಹೌದು.
ಈಗ ಇವರು ಇಷ್ಟೊಂದು ವ್ಯವಸ್ಥಿತವಾಗಿ
ಒಂಥರ ನೆಗ್ಲೆಕ್ಟ್ ಆಗಿ ಮಾಡ್ತಾವ್ರೆ ಅನ್ನೋದಕ್ಕೆ ನಿಮ್ಗೆ ಇದಾಗಿದೆ, ಬೇಜಾರಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊಂದು ಇಷ್ಟು- ಇದು ಒಂದು ದೊಡ್ಡ ಹಗರಣ. ಖಾಸಗಿ ಶಾಲೆಗಳಿಗೆ ಪೋಷಕ ಸ್ಥಾನದಲ್ಲಿ ನಿಂತ್ಕೊಂಡು ಏನೋ ಬಿ ಟಿ ಎಂ ಲೇಔಟ್ನ ಬೆಂಗಳೂರು ದಕ್ಷಿಣ ವಲಯದ ಬಿ ಒ ಆಫೀಸರ್ಗಳು ಖಾಸಗಿ ಶಾಲೆಗಳಿಗೆ ಪೋಷಕ ಸ್ಥಾನನ ಆ, ತುಂಬುವಂತ ಕೆಲಸ ಇವ್ರು ಮಾಡ್ತಾ ಇದ್ದಾರೆ.